ಕಿಶೋರ್ ಶಾಲೆಯಲ್ಲಿ ಮಿಂಚಿದ ಮಕ್ಕಳು ಕಲರ್ ಕಲರ್ ಡ್ರೆಸ್ಗಳಲ್ಲಿ ಸೂಪರ್ ಆಗಿ ಕಾಣಿಸಿಕೊಂಡ ಪುಟಾಣಿ ಮಕ್ಕಳು ಕಿಶೋರ್ ಶಾಲೆ ಆವರಣದಲ್ಲಿ ಮಕ್ಕಳ ದಿನಾಚರಣೆ ಆಚರಣೆ ಚಿಂತಾಮಣಿ ನಗರದ ಕಿಶೋರ್ ವಿದ್ಯಾಭವನ ಶಾಲೆಯಲ್ಲಿ ಎಂದು ಅರ್ಥಪೂರ್ಣವಾಗಿ ಮಕ್ಕಳ ದಿನಾಚರಣೆಯನ್ನು ಆಚರಿಸಲಾಯಿತು ಮಕ್ಕಳ ದಿನಾಚರಣೆಯಲ್ಲಿ ಪುಟಾಣಿ ಮಕ್ಕಳು ಚಂದ್ರಯಾನ ಕಿತ್ತೂರು ರಾಣಿ ಚೆನ್ನಮ್ಮ ಪೊಲೀಸ್ ಸೈನಿಕ ವೈದ್ಯ ರಾಧಾಕೃಷ್ಣ ಹಾಗೂ ಹಲವು ರೀತಿಯ ಕಲರ್ಫುಲ್ ವೇಷಗಳನ್ನು ಧರಿಸಿ ಎಲ್ಲರ ಮನೆಗೆದ್ದರು ಶಾಲೆಯಲ್ಲಿ ಮಕ್ಕಳು ಧರಿಸಿದ ಕಲರ್ಫುಲ್ ಡ್ರೆಸ್ಗಳು ನೋಡಿ ಪೋಷಕರು ಫುಲ್ ಖುಷಿಯಾಗಿದ್ದರು She held the and softly leather. Thank <laughs> you.